ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಸನ್ಮಾನ್ಯ ಶ್ರೀ DK Shivakumar, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಹಾಗೂ ಜಲಸಂಪನ್ಮೂಲ ಮತ್ತು ಬೆಂಗಳೂರು ನಗರಾಭಿವೃದ್ಧಿ ಸಚಿವರು, ಕರ್ನಾಟಕ ಸರ್ಕಾರ, ಡಾಕ್ಟರ್ MB Patil, ಮಾನ್ಯ ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಅಲ್ಲಿ ಒಂದು ಇಸ್ಕೊಡ್ರಿ.
ಅಣ್ಣ ಅಣ್ಣ ಹಿಂದೆ ಬಾ ಅಣ್ಣ ಅಣ್ಣ ಏಯ್! ಮಾಡ್ತಿಲ್ಲ ಯಾ.
ನಮ್ಮ ಸೈನಿಕ NCC ಮಕ್ಕಳು ಮಾನ್ಯ ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ, ಗೌರವಾನ್ವಿತ ಜಿಲ್ಲಾ ಉಸ್ತುವಾರಿ ಸಚಿವರನ್ನ, ಸಚಿವರುಗಳನ್ನ, ನಗರ ಶಾಸಕರನ್ನ ಎಲ್ಲರನ್ನೂ ಕೂಡ ಮಾರ್ಚ್ ಪಾಸ್ಟ್ ಮೂಲಕ ಗೌರವಾನ್ವಿತ ಉಪಮುಖ್ಯಮಂತ್ರಿಗಳನ್ನ, ಮಾನ್ಯ ಸಚಿವರುಗಳನ್ನ, ಗೌರವಾನ್ವಿತ ನಗರ ಶಾಸಕರನ್ನ, ಹಾಗೇನೆ ಗೌರವಾನ್ವಿತ ನಮ್ಮ ಮುದ್ದೇಬಿಹಾಳ್ ಶಾಸಕರು ಕೂಡ ಆಗಮಿಸಿದ್ದಾರೆ.
ಚೇತನ್ ಸರ್, ಚೇತನ್ ಸರ್ ಸ್ವಲ್ಪ ಹಿಂದೆ ಸರ್, ಜೀವನ್ ಹಿಂದೆ
ಪ್ರತಿಯೊಬ್ಬರನ್ನು ಹಾಗೇನೆ ಗೌರವಾನ್ವಿತ ಒಂದು ಜೋರಾದ ಚಪ್ಪಾಳೆಯ ಮೂಲಕ ಮಾನ್ಯರು ಲೋಕಾರ್ಪಣೆಗೊಳಿಸಿರುವ ವೆಲೋಡ್ರಮ್ ಅನ್ನ ಸಾಕ್ಷಿ. ಮತ್ತೊಮ್ಮೆ ಜೋರಾದ ಚಪ್ಪಾಳೆಗಳ ಮೂಲಕ ಈ ವೆಲೋಡ್ರಮ್ ಅನ್ನ ಲೋಕಾರ್ಪಣೆಗೊಳಿಸಿರೋದನ್ನ ಸಾಕ್ಷಿ
ಸರ್. ಸರ್ ಫ್ಲಾಗ್ ಅಷ್ಟು ಮಾಡಿ ಸರ್, ಮಾಡಿ ಸರ್, ಮಾಡಿ ಸರ್, ಸರಿ ಸರ್.
ಕೂಡ ನಮ್ಮ ಮಕ್ಕಳು ಸೈಕಲ್ ಓಡಿಸ್ತಾ ಇರೋದನ್ನ ರಾಷ್ಟ್ರ ಮತ್ತು ರಾಜ್ಯ ಮಟ್ಟದಲ್ಲಿ ಹೆಸರು ಮಾಡಿರುವ ಸೈಕ್ಲಿಂಗ್ ಮಕ್ಕಳು.